ಆತ್ಮೀಯ ಕ್ರಿಕೆಟ್ ಅಭಿಮಾನಿಗಳೇ, ರಾಜಧಾನಿಯ ಇತಿಹಾಸದಲ್ಲಿ ನವ ಚರಿತ್ರೆಗೆ ಮುಂದಾಗುತ್ತಿದೆ Voice of Karnataka. Voice of Karnataka ಇದರ ಆಶ್ರಯದಲ್ಲಿ Karnataka Premier League ಎಲ್ಮಾಸ್ Trophy 2024. ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹೊನಲು ಬೆಳಕಿನ 3 ದಿನಗಳ ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟ. ಮಂಗಳೂರಿನ ಪ್ರತಿಷ್ಠಿತ 12 ತಂಡಗಳ 8 ಓವರ್ಗಳ ಅದ್ದೂರಿಯ ಕ್ರಿಕೆಟ್ ಪಂದ್ಯಾಟ ಬಿಜಿಎಸ್ ಸ್ಟೇಡಿಯಂ ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ ತಿಂಗಳ 20, 21, 22 ತಾರೀಕುಗಳಲ್ಲಿ ಸಾಯಂಕಾಲ 5ರಿಂದ ಬೆಳಗ್ಗೆ 5 ಗಂಟೆಯ ತನಕ ಜರುಗಲಿಕ್ಕಿದೆ. ಆಧುನಿಕ ಕ್ರಿಕೆಟ್ ಆಟದ ಮಲ್ಲ ಯುದ್ಧದ ಜಗಜಟ್ಟಿಗಳಂತಹ ವಜ್ರದೇಹಿಗಳಾದ ಅನುಭವಿ ಆಟಗಾರರ ಮೈ ನವಿರೇಳಿಸುವ ಪ್ರಚಂಡ ಕಾದಾಟ. ಆಟದಂಕಣದಲ್ಲಿ ಸರ್ವ ವರಸೆಗಳ ತೋರಿ ವಿಜಯ ವಿಕ್ರಮದ ಝೇಂಕಾರಗಳೊಂದಿಗೆ ವಿಸ್ಮಯದ ವಿಸ್ಫೋಟನೆಗಳ ವೀರ ಇತಿಹಾಸಗಳನ್ನು ದಾಖಲಿಸುತ್ತಾ ವಿಜಯ ದುಂದುಬಿಯೊಂದಿಗೆ ವಿರಾಜಮಾನವಾಗಿರುವ ವರ್ಣನಾತೀತ ವಿಸ್ಮಯಗಳನ್ನು ಕ್ರೀಡಾಭಿಮಾನಿಗಳಿಗೆ ವಿಭವನೆ ನೀಡುವ ವಿರಾಟ್ ಶಕ್ತಿಗಳು ಸಂಗಮಿಸುವ, ಕೈ ಕಟ್ಟಿದ ಪ್ರೇಕ್ಷಕರನ್ನ ಕೈ ತಟ್ಟುವಂತೆ ಮಾಡುವ ಆಧುನಿಕ ಕ್ರಿಕೆಟ್ ತಾರೆಯರು ಒಂದಾಗುವ ಬೆಂಗಳೂರಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸೆಪ್ಟೆಂಬರ್ ತಿಂಗಳ 20ನೇ ತಾರೀಕಿನಿಂದ ಮೊದಲುಗೊಂಡು 22ನೇ ತಾರೀಕಿನ ತನಕ 3 ದಿನಗಳವರೆಗೆ ಮಂಗಳೂರಿನ ಪ್ರತಿಷ್ಠ 12 ತಂಡಗಳ 8 ಓವರ್ಗಳ ಪಂದ್ಯಾಟ ಬಿಜಿಎಸ್ ಸ್ಟೇಡಿಯಂ ಬೆಂಗಳೂರಿನಲ್ಲಿ ನಡೆಯುವಾಗ ಪಂದ್ಯಾಕೂಟದ ಸೌರಭವ ವರ್ಣಿಸಲು ಅಸಾಧ್ಯ. ಬದಲಾಗಿ ಬದಲಾಗಿ ಬರುವ ಆಟಗಳು, ಬೇರೆ ಬೇರೆ ಸಮವಸ್ತ್ರಧಾರಿಗಳು, ಹೊಸ ಹೊಸ ಆಟದ ಪ್ರದರ್ಶನ, ಕ್ರಿಕೆಟ್ನಲ್ಲಿ ನಾವು ನೋಡದೇ ಇದ್ದ ಹೊಸ ಮುಖಗಳು, ಬೆಳಗುವ ಪ್ರತಿಭೆಗಳು, ಸಿಡಿಯುವ ಸಿಡಿಮದ್ದುಗಳು, ಆಗಮಿಸುವ ಅತಿರಥ ಗಣ್ಯರ ಸಾಲು, ಸಿನಿಮಾ ತಾರೆಯರ ಆಗಮನ, ಮಂಗಳೂರಿನ ಸಾಧಕರಿಗೆ ಸನ್ಮಾನ, ಹುಲಿವೇಷ ಪ್ರದರ್ಶನ, ಗೊಂಬೆ ಪ್ರದರ್ಶನ, ಬ್ಯಾಂಡ್ ಪ್ರದರ್ಶನ, ರಸಮಂಜರಿ ಕಾರ್ಯಕ್ರಮ. ಅದ್ದೂರಿಯ ಪಂದ್ಯಾಕೂಟದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಿಟ್ಟಿಸಿಕೊಳ್ಳುವ ತಂಡಕ್ಕೆ 3,33,333 ನಗದು ಹಾಗೂ ಎಲ್ಮಾಸ್ ಟ್ರೋಫಿ. ರನ್ನರ್ಸ್ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಳ್ಳುವ ತಂಡಕ್ಕೆ 1,11,111 ನಗದು ಹಾಗೂ ಎಲ್ಮಾಸ್ ಟ್ರೋಫಿ.
ಪಂದ್ಯಾಕೂಟದಲ್ಲಿ ಭಾಗವಹಿಸುವ ತಂಡಗಳು ಪ್ರವೇಶ ಶುಲ್ಕ 35,000ವನ್ನು ನೀಡಿ ಸಹಕರಿಸಬೇಕು. ಬನ್ನಿ ಬಂಧುಗಳೇ, ಬನ್ನಿ. ಒಂದು ವೇಳೆ ತಾವೀ ಪಂದ್ಯಾಕೂಟವನ್ನ ಕಾಣದೇ ಇದ್ದಲ್ಲಿ ನಿರಾಶಾ ಭಾವನೆಯ ಅಲೆಗಳು ನಿಮ್ಮ ಮನಸ್ಸನ್ನ ಬೇಟೆಯಾಡುವುದು ಖಂಡಿತ. ಅದ್ದೂರಿಯ ಪಂದ್ಯಾಕೂಟಕ್ಕೆ ತಮಗಿದು ಆತ್ಮೀಯ ಸ್ವಾಗತ. ಮರೆಯದೆ ನೆನಪಿನಲ್ಲಿಡಿ, ಸೆಪ್ಟೆಂಬರ್ ತಿಂಗಳ 20, 21, 22 3 ದಿನಗಳ ತನಕ ಬಿಜಿಎಸ್ ಸ್ಟೇಡಿಯಂ ಬೆಂಗಳೂರಿಗೆ ತಮಗಿದು ಸ್ವಾಗತ.